ಹೆಸರು ಕಾಳಿನಿಂದ ಉಂಡೆಯನ್ನು ಮಾಡುತ್ತಿದ್ದೇನೆ. ಲಾಡು, ಹೆಸರು ಕಾಳಿನ ಲಾಡು ಮಾಡುತ್ತಿದ್ದೇನೆ, ಲಡ್ಡು. ಅದಕ್ಕಾಗಿ ಹೆಸರು ಕಾಳನ್ನು ಒಂದು ಬೌಲ್ ಹೆಸರು ಕಾಳನ್ನು ತೆಗೆದುಕೊಂಡಿದ್ದೇನೆ. ನಂತರ ಬೆಲ್ಲ, ಏಲಕ್ಕಿ ಪುಡಿ ಮತ್ತು ತುಪ್ಪ. ಈಗ ಈ ಹೆಸರು ಕಾಳನ್ನು ಹುರಿದುಕೊಳ್ಳಬೇಕು, ಚೆನ್ನಾಗಿ ಹುರಿದುಕೊಳ್ಳಬೇಕು. ಈಗ ಹೆಸರು ಕಾಳನ್ನು ಚೆನ್ನಾಗಿ ಹುರಿದುಕೊಳ್ಳೋಣ, ಫ್ರೈ ಮಾಡಿಕೊಳ್ಳೋಣ. ಚೆನ್ನಾಗಿ ಗಟ್ಟಿಯಾಗುವ ಹಾಗೆ ಫ್ರೈ ಮಾಡಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಹುರಿದುಕೊಂಡು ಆಗಿದೆ. ಒಳ್ಳೆಯ ಅರೋಮ ಬರುತ್ತಿದೆ, ಹೆಸರು ಕಾಳಿನ ಅರೋಮ ಬರುತ್ತಿದೆ. ಈಗ ಇದನ್ನು ತೆಗೆದುಕೊಳ್ಳೋಣ. ಈಗ ಇದನ್ನು ತೆಗೆದುಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ನುಣ್ಣಗೆ ಅರೆದುಕೊಳ್ಳೋಣ. ಹಿಟ್ಟನ್ನು ಮಾಡಿಕೊಳ್ಳೋಣ ಇದರಿಂದ ಅರೆದು. ಈಗ ಇದು ಅರೆದುಕೊಂಡು ಆಗಿದೆ. ಇದನ್ನು ತೆಗೆದುಕೊಳ್ಳೋಣ. ಹಿಟ್ಟು ಮಾಡಿಕೊಂಡು ಆಗಿದೆ. ಹೆಸರು ಕಾಳನ್ನು ಸಾಣಿಸಿಕೊಳ್ಳೋಣ. ಇದರಲ್ಲಿ ಚೆನ್ನಾಗಿ ಗಾಳಿಸಿಕೊಳ್ಳಬೇಕು. ಗಿರಣಿಯಲ್ಲಿ ಹಾಕಿದರೆ ಗಾಳಿಸಿಕೊಳ್ಳಬೇಕಂತಿಲ್ಲ. ಈಗ ಇದು ಸ್ವಲ್ಪ ದಪ್ಪ ಇರುವುದರಿಂದ ಇದನ್ನು ಸಾಣಿಸಿಕೊಳ್ಳಬೇಕು. ನಂತರ ಉಂಡೆಯನ್ನು ಕಟ್ಟುವುದು. ಈಗ ಇದನ್ನು ಸಾಣಿಸಿಕೊಂಡು ಆಗಿದೆ. ಇದರಲ್ಲಿ ಬೆಲ್ಲ ಹಾಕಿ ಮತ್ತೊಮ್ಮೆ ಅರೆದುಕೊಳ್ಳೋಣ. ಮಿಕ್ಸಿಯಲ್ಲಿ ಅರೆದುಕೊಳ್ಳೋಣ. ಈಗ ಇದರಲ್ಲಿ ಬೆಲ್ಲವನ್ನು ಹಾಕಿಕೊಂಡು ಅರೆದುಕೊಳ್ಳೋಣ.
My name is Genevieve. I'm studying 4th standard. I'm showing this magic book.
Thank you.
ಎಲ್ಲವನ್ನು ಹಾಕಿ ಗ್ರೈಂಡ್ ಮಾಡಿ ಆಗಿದೆ. ಈಗ ಇದನ್ನು ತೆಗೆದುಕೊಳ್ಳೋಣ. ಇಲ್ಲಿ ಏಲಕ್ಕಿ ಪುಡಿಯನ್ನು ಹಾಕಿಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಈಗ ಇದರಲ್ಲಿ ತುಪ್ಪವನ್ನು ಹಾಕಿಕೊಳ್ಳುತ್ತಿದ್ದೇನೆ. ತುಪ್ಪವನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಚೆನ್ನಾಗಿ ಇದನ್ನು ಕಲಿಸಿಕೊಳ್ಳಬೇಕು ಹೀಗೆ. ನೋಡಿ ಫ್ರೆಂಡ್ಸ್, ಹೀಗೆ ಉಂಡೆ ಕಟ್ಟೋಣ. ಇದು ಹೆಸರು ಕಾಳಿನ ಉಂಡೆ. ಇದನ್ನು ಬೆಲ್ಲ ಹಾಕಿ ಮಾಡಿರುವುದರಿಂದ ಎಲ್ಲರೂ ತಿನ್ನಬಹುದು. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ತಿನ್ನಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೆಸರು ಕಾಳಿನ ಲಾಡು. ನೋಡಿ ಫ್ರೆಂಡ್ಸ್, ರುಚಿಯಾದ ಹೆಸರು ಕಾಳಿನ ಲಾಡು ತಯಾರಾಗಿದೆ, ಲಡ್ಡು. ನೋಡಿ ಹೇಗೆ ಚೆನ್ನಾಗಿದೆ.